ಸಮಾಜದ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆ ಎಷ್ಟೇ ಸಾಧನೆ ಮಾಡಿದ್ದರೂ ಎಲ್ಲೋ ಒಂದೆಡೆ ಪುರುಷ ವರ್ಗ ಆಕೆಯನ್ನು ಹಿಂದಕ್ಕೆ ಜಗ್ಗುತ್ತದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ ವಿಷಾದ ವ್ಯಕ್ತಪಡಿಸಿದರು. ಮಡಿಕೇರಿಯಲ್ಲಿ ಮಂಗಳವಾರ ನಡೆದ ಮಹಿಳಾ ದಸರಾ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಹಿಂದಿನ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ರಾಜಕಾರಣದಲ್ಲಿ ಉನ್ನತ ಸ್ಥಾನಮಾನಗಳನ್ನು ನೀಡಿತಾದರೂ ಬಿಜೆಪಿ ಈ ಬಗ್ಗೆ ಗಮನ ಹರಿಸದಿರುವುದು ವಿಪರ್ಯಾಸ ಎಂದು ಹೇಳಿದರು. ಮಹಿಳಾ ಮೀಸಲಾತಿಯ ಮಸೂದೆ ಅಂಗೀಕಾರವಾಗಲಿ ಎಂಬ ನಿರೀಕ್ಷೆಯಲ್ಲಿ ಮಹಿಳೆಯರಿದ್ದಾರೆ ಎಂದು ಕೆಪಿ ಚಂದ್ರಕಲಾ ಹೇಳಿದರು.
ಪುರುಷರನ್ನ ತಗೊಳ್ಳಿ, ನಾವು ಎಲ್ಲ ರಂಗದಲ್ಲೂ ಮಹಿಳೆಯರು ನಾವು ಮುಂದೆ ಇದ್ದೀವಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಬಹುಶಃ ಎಲ್ಲೋ ಒಂದ್ ಕಡೆ ನನಗನ್ಸುತ್ತೆ, ನಾವು ಒಂದು ಎಷ್ಟೇ ಮುಂದೆ ಬಿದ್ದರೂ ಕೂಡ ಎಲ್ಲೋ ಒಂದ್ ಕಡೆ ನಾವು ಹಿಂದೆ ಇದ್ದೀವಿ. ಹಿಂದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಸಂಕುಚಿತ ಮನೋಭಾವನ ಏನೋ ಒಂದು ನಮ್ಮನ್ನ ಹಿಂದೆ ಕೆಡಕ್ತಾ ಇದೆ ಅಂತ ಕೂಡ ನನಗೆ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ reservation in parliament, reservation in assembly ಎಲ್ಲದರಲ್ಲೂ ಕೂಡ ಮಹಿಳೆಯರಿಗೆ ಅಂತ ಅವಕಾಶ ಈ ಶತಮಾನಕ್ಕೆ ಬಂದರೂ ಕೂಡ ಆ ಒಂದು ರಿಸರ್ವೇಷನ್ ಪಾಲಿಸಿ ಕೂಡ ಎಲ್ಲೋ ಒಂದು ತಡೆ ಆಗ್ತಾ ಇದೆ. ಎಲ್ಲ ಪುರುಷರು, ಎಲ್ಲ ಪಕ್ಷದ, ಈ ದೇಶದ ಎಲ್ಲ ಪುರುಷರು ಕೂಡ ಇದಕ್ಕೆ ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಹುಶಃ ನಾವೆಲ್ಲ ಮಹಿಳೆಯರು ರಾಜಕಾರಣದಲ್ಲಿ ಯಾರ್ಯಾರು ಇದ್ದೀವಿ ಇವತ್ತು, ವೀಣಾ ಇರ್ಬೋದು, ಮತ್ತೊಬ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಬಿಲ್ ಪಾಸ್ ಆಗಲಿ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದೀವಿ. ಬಹುಶಃ ಈ ಬಿಲ್ ಈ ಸಲ ಕೂಡ ಪಾಸ್ ಆಗುತ್ತೆ ಅಂತ ಕೂಡ ನಮ್ಗೊಂದು ಆತ್ಮವಿಶ್ವಾಸ ಇತ್ತು. ಅದು ಕೂಡ ಈ ಸಂದರ್ಭದಲ್ಲಿ ಆಗಲಿಲ್ಲ ಅಂತ ಕೂಡ ನಮಗೆ ಒಂದು ರೀತಿ ಬೇಸರ ಆಗುತ್ತದೆ. ಎಲ್ಲರೂ ಸಮಾನರು, ಮಹಿಳೆಯರು ಮತ್ತೆ ಮಾನ್ಯರು ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಬದುಕ್ತೀವಿ ಅಂತ ಹೇಳಿದ್ರು ಕೂಡ ನನಗೇನೋ ಅನ್ಸೋದು, ನನಗೆ ಮಹಿಳೆಯರಿಗೆ ಹೆಚ್ಚು ಪ್ರಾತಿನಿಧ್ಯ ದೊರಕಲಿಲ್ವೇನೋ ರಾಜಕೀಯ ರಂಗದಲ್ಲಿ ಅಂತ ಕೂಡ ನನಗೆ ಅನ್ಸುತ್ತೆ. ನಮ್ಮ ಸರ್ಕಾರಗಳಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ವೀಣಾ ಅಚ್ಚಯ್ಯನ್ ಇರ್ಬೋದು, ಜಾಜಿ ಮಂದಣ್ಣನ ಇರ್ಬೋದು, ಪ್ರೇಮ ಕಾರ್ಯಪ್ಪನವರಂತೂ MLC ಆಗಿ, ಅವರು ಸೋಷಿಯಲ್ ವೆಲ್ಫೇರ್ ಬೋರ್ಡ್ ಅಧ್ಯಕ್ಷರಾಗಿ, ಆಮೇಲೆ ರಾಜ್ಯಸಭಾ ಸದಸ್ಯರಾಗಿ ಬಹುಶಃ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಷ್ಟು ಒಂದು ಪ್ರಾತಿನಿಧ್ಯನ ಈ ಜಿಲ್ಲೆಯ ಮಹಿಳೆಯರಿಗೆ ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬಹುಶಃ ಎಷ್ಟೋ ಸರ್ಕಾರಗಳು ಇಲ್ಲಿ ಬಂದಿದೆ, ಬಂದಿಲ್ಲ ಅಂತ ಹೇಳಿಲ್ಲ, ಆದರೆ ಮಹಿಳಾ ಪ್ರಾತಿನಿಧ್ಯ ಈಗ ಅನಿತಾ ಪೂವಯ್ಯನವ್ರು ಹೇಳ್ಬೋದು ನಾನು ರಾಜಕಾರಣ ಮಾತಾಡ್ತೀನಿ ಅಂತ. ಖಂಡಿತ ಇಲ್ಲ ಅನಿತಾ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಪಕ್ಷದಲ್ಲಿ ಕೂಡ ಮಹಿಳೆಯನ್ನ ಪರಿಗಣಿಸಲಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದು ಬೋರ್ಡ್ ಚೇರ್ಮನ್ ಆಗಲಿ, ಒಂದು MLC ಆಗಲಿ, ಯಾವುದನ್ನ ಈ ಕೊಡಗಿಗೆ ಅವ್ರು ಕೊಟ್ಟಿಲ್ಲ ಅಂತ ನಾನು ಕಂಠಘೋಷವಾಗಿ ಹೇಳಲಿಕ್ಕೆ, ಅದರಲ್ಲೆಲ್ಲ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನಮ್ಮ ಪಕ್ಷ ಅಂತ ನಾನು ಹೇಳಲಿಕ್ಕೆ ಇವತ್ತು ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಮತ್ತೆ
ಮಹಿಳಾ ದಸರಾ ಆರಂಭವಾದ ವರ್ಷ ಜಿಲ್ಲೆಯ ಮಹಿಳಾ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಒಗ್ಗಟ್ಟಿನಿಂದ ಉತ್ಸವ ಆಚರಿಸಿದ್ದನ್ನು ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ ಸ್ಮರಿಸಿಕೊಂಡರು. ಇಂದು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಮುಂಚೂಣಿಯಲ್ಲಿದ್ದು ಪುರುಷ ಪ್ರಧಾನ ಸಮಾಜವೆಂಬುದು ಮಾಸಿ ಹೋಗಿದೆ ಎಂದ ವೀಣಾ ಅಚ್ಚಯ್ಯ, ರಾಜ್ಯ ಸರ್ಕಾರವು ಮಹಿಳೆಯರ ಬಲವರ್ಧನೆಗೆ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒತ್ತಿ ಹೇಳಿದರು.
ಮಹಿಳೆಯರನ್ನ ಎಲ್ಲಿ ಗೌರವದಿಂದ ಕಾಣ್ತೀರಾ ಅಲ್ಲಿ ಕೂಡ ದೇವತೆಗಳು ಕೂಡ ನಮ್ಮ ಜೊತೆ ಇರ್ತಾರೆ ಅಂತ ಹೇಳೋ ಒಂದು ಹಿರಿಯರ ಮಾತನ್ನ ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಜೊತೆಗೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಹಿಳೆಯರ ಒಂದು ಅಭಿವೃದ್ಧಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಇರಲಿ ಅಥವಾ ನಗರ ನಿಟ್ಟಿನಲ್ಲಿ ಇರಲಿ, ಬಡ ಮಹಿಳೆಯರಿಗೆ ಉಚಿತವಾಗಿ ಒಂದು 2-3 ಒಂದು ಯೋಜನೆಗಳನ್ನು ಹಮ್ಮಿಕೊಂಡು ಬಡ ಮಹಿಳೆಯರು ಕೂಡ ತಮ್ಮ ಸ್ವಂತ ಕಾಲಿನಲ್ಲಿ ನಿಲ್ಲುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಕ್ಕಾಗಿ ಈ ಮಹಿಳಾ ದಸರಾದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಮಾಡ್ತಾ ಇದ್ದೇನೆ.
ಇನ್ನೋರ್ವ ಅತಿಥಿ ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ ಮಾತನಾಡಿ, ದಸರಾ 9 ದಿನಗಳು ದೇವಿಯ ಆರಾಧನೆಗೆ ಸಂಬಂಧಿಸಿರುವುದರಿಂದ ಮಹಿಳಾ ದಸರಾ ಒಂದು ದಿನಕ್ಕೆ ಸೀಮಿತವಲ್ಲ ಎಂದರು. ಸ್ತ್ರೀಯರನ್ನು ಗೌರವದಿಂದ ನಡೆಸಿಕೊಳ್ಳುವಲ್ಲಿ ದೈವಿ ಶಕ್ತಿ ಇದೆ. ಈ ಹಿನ್ನೆಲೆಯಲ್ಲಿ ಸ್ತ್ರೀಯರಿಗೆ ಗೌರವ ಕೊಡುವುದನ್ನು ಮಕ್ಕಳಿಗೆ ತಿಳಿ ಹೇಳಬೇಕಿದೆ ಎಂದು ಐಶ್ವರ್ಯ ಹೇಳಿದರು.
ಸನ್ನಿವೇಶದಲ್ಲಿ ಒಂದು ಸಣ್ಣ ಕತೆ ನನಗೆ ನೆನಪಾಗುತ್ತೆ, ಬಹಳ ಸಣ್ಣ ಕತೆ, ಇದೊಂದು ಪುರಾಣದ ಕತೆ. ಆದ್ರೆ ಒಂದು ಮಹಿಳೆಯರ ಔನ್ನತ್ಯವನ್ನು, ಮಹಿಳೆಯರ ವಿಶೇಷವಾದ ಸ್ಥಾನವನ್ನು ಒಂದು ಸಮಾಜದಲ್ಲಿ ತೋರಿಸಬಲ್ಲಂತಹ ಒಂದು ಅದ್ಭುತವಾದ ಕತೆ. ಇದನ್ನ ಶ್ರೀ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರಿಗೆ ಹೇಳ್ತಾರೆ. ಏನಂತ ಹೇಳಿದ್ರೆ, ಕೈಲಾಸ ಪರ್ವತದಲ್ಲಿ ಗಣಪತಿ ಆಟ ಆಡ್ತಾ ಇರ್ತಾನೆ. ಆಟ ಆಡ್ತಾ ಇರ್ಬೇಕಾದ್ರೆ ಒಂದು ಬೆಕ್ಕು ಬಹಳ ತೊಂದರೆ ಕೊಡ್ತಾ ಇರುತ್ತೆ ಗಣಪತಿಗೆ. ಅದೊಂದು ಹೆಣ್ಣು ಬೆಕ್ಕು. ಸೊ ಆ ಹೆಣ್ಣು ಬೆಕ್ಕಿಗೆ ಗಣಪತಿಗೆ ಸಿಟ್ಟು ಬಂದು ಒಂದ್ ಎರಡೇ ಏಟನ್ನ ಹೊಡಿತಾನೆ. ಆ ಒಂದು ಬೆಕ್ಕಿನ ಮೈ ಮೇಲೆ ಬಾಸುಂಡೆ ಬರುತ್ತೆ. ತದನಂತರ ಮರ್ತು ಬಿಡ್ತಾನೆ, ಆ ಬೆಕ್ಕು ಎಲ್ಲ ಹೊರಟು ಹೋಗುತ್ತೆ, ಆ ಆಟನ ಮುಂದುವರಿಸ್ಕೊಂಡು ಹೋಗ್ತಾನೆ. ಆಮೇಲೆ ಹಸುವಾಗುತ್ತೆ, ಮೋದಕ ತಿನ್ಬೇಕು ಅಂತ ಅನ್ಸುತ್ತೆ ಗಣಪತಿಗೆ. ಆವಾಗ ತಾಯಿ ಪಾರ್ವತಿ ದೇವಿ ಹತ್ರ ಬರ್ತಾನೆ, ಅಮ್ಮ ನಂಗೆ ಮೋದಕ ಕೊಡು ಅಂತ ಕೇಳ್ಕೊಂಡು ಬರ್ತಾನೆ. ಹಂಗೆ ಕೇಳ್ಕೊಂಡು ಬಂದಾಗ ನೋಡಿದ್ರೆ ತಾಯಿಗೆ ಯಾಕೋ ಹುಷಾರಿಲ್ಲ, ಪಾರ್ವತಿ ದೇವಿ ಹುಷಾರಿಲ್ಲ, ಏನು ಅಂತ ಕೇಳ್ತಾನೆ. ಕೇಳಿದಾಗ ಅವನಿಗೆ ತಿಳಿಯೋದೇನು ಅಂತ ಹೇಳಿದ್ರೆ, ತಾಯಿ ಮೈ ಮೇಲೆ ಕೂಡ ಬಾಸುಂಡೆ ಬಂದಿದೆ. ಯಾಕೆ ಅಂತ ವಿಚಾರಿಸಿದಾಗ ತಾಯಿ ಹೇಳ್ತಾಳೆ, ಗಣೇಶ ನೀನು ನೆನ್ಪು ಮಾಡ್ಕೋ, ನೀನ್ ನನ್ಗೆ ಹೊಡೆದೆ ಇವತ್ತು, ಆದ್ರಿಂದ ನನ್ನ ಮೈ ಮೇಲೆ ಈ ಬಾಸುಂಡೆ ಬಂತು ಅಂತ. ಅವನು ಯೋಚಿಸ್ತಾನೆ, ಇಲ್ವಲ್ಲ, ನಾನು ನಿನ್ನ ಭೇಟಿ ಆಗ್ತಾ ಇರೋದೇ ಇವಾಗ, ನಾನು ನಿನ್ಗೆ ಹೊಡೆದಿಲ್ವಲ್ಲ ಅಂತ ಹೇಳ್ತಾನೆ. ಆದ್ರೆ ತಾಯಿ ಹೇಳ್ತಾಳೆ, ನೀನು ಒಂದು ಹೆಣ್ಣು ಬೆಕ್ಕಿಗೆ ಇವತ್ತು ಹೊಡೆದೆ, ನೆನ್ಪಿದ್ಯಾ? ಅದನ್ನ ಹೊಡೆದಿದ್ರಿಂದ ಅದರ ಮೈ ಮೇಲಿನ ಬಾಸುಂಡೆ ನನ್ನ ಮೈ ಮೇಲೂ ಕೂಡ ಬಂದಿದೆ. ಅಂದ್ರೆ ಪ್ರತಿಯೊಂದು ಜೀವಿಯಲ್ಲೂ ಕೂಡ ಆದಿಶಕ್ತಿಯಾಗಿ, ಪ್ರಕೃತಿ ಮಾತೆಯಾಗಿ ಆದಿಶಕ್ತಿ ನೆಲೆಸಿರ್ತಾಳೆ. ಅಂದ್ರೆ ಪ್ರತಿಯೊಂದು ಹೆಣ್ಣು ಕೂಡ ದೇವಿ ಸ್ವರೂಪಳು. ಯತ್ರ ನಾರ್ಯಾಹ ಪೂಜ್ಯಂತೆ ತತ್ರ ರಮಂತೆ ದೇವ್ಯಾಹ ಅಂತ ಹೇಳ್ತಾರೆ. ಎಲ್ಲಿ ನಾರಿಯರನ್ನ, ಅಂದ್ರೆ ಸ್ತ್ರೀಯರನ್ನ, ಮಹಿಳೆಯರನ್ನ ಪೂಜಿಸ್ತಾರೋ ಅಲ್ಲಿ ಸಾಕ್ಷಾತ್ ದೇವರು, ಅಂದ್ರೆ ಎಲ್ಲ ಸಕಾರಾತ್ಮಕವಾದ ಶಕ್ತಿಗಳು ಕೂಡ ನೆಲೆಸಿರ್ತವೆ ಅಂತ. ಹಾಗಿರ್ಬೇಕಾದ್ರೆ ನಾವು ನಮ್ಮ ಮಕ್ಕಳಿಗೆ ಏನನ್ನ ತಿಳಿಸಿ ಹೇಳಬೇಕು ಅಂತ ಹೇಳಿದ್ರೆ, ಖಂಡಿತ ಪ್ರತಿಯೊಬ್ಬ ಹೆಣ್ಣು ಕೂಡ ದೇವಿ ಸ್ವರೂಪಳು, ಪ್ರತಿಯೊಬ್ಬ ಹೆಣ್ಣು ಕೂಡ ಮಾತೃ ಸ್ವರೂಪಳು.
ಇದೇ ಸಂದರ್ಭ ಸಾಧಕ ಮಹಿಳೆಯರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು. ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ಪತ್ನಿ ಹಾಗೂ ಉದ್ಯಮಿ ದಿವ್ಯಾ ಮಂತರ್ಗೌಡ ಕಾರ್ಯಕ್ರಮ ಉದ್ಘಾಟಿಸಿದರು. ವೇದಿಕೆಯಲ್ಲಿ ನಗರಸಭಾ ಮಾಜಿ ಅಧ್ಯಕ್ಷರುಗಳಾದ ಅನಿತಾ ಪೂವಯ್ಯ, ಮಾಜಿ ಉಪಾಧ್ಯಕ್ಷೆ ಸವಿತಾ ರಾಕೇಶ್, ಲೀಲಾ ಶೇಷಮ್ಮ, ಜುಲೇಖಾಬಿ, ಮೂಡಾ ಮಾಜಿ ಅಧ್ಯಕ್ಷೆ ಸುರಯ್ಯ ಅಬ್ರಾರ್, ಚೆಸ್ಕಾಂ ಅಧಿಕಾರಿ ಅನಿತಾಬಾಯಿ, ಮಹಿಳಾ ಕಲ್ಯಾಣಾಧಿಕಾರಿ ನಟರಾಜ್, ಶಿಶು ಅಭಿವೃದ್ಧಿ ಅಧಿಕಾರಿ ಸಿಬಿ ಸಬಿತಾ, ಸಿಡಿಪಿಒ ಸೀತಾಲಕ್ಷ್ಮಿ, ದಸರಾ ಸಮಿತಿ ಖಜಾಂಚಿ ಅರುಣ್ ಶೆಟ್ಟಿ ಮತ್ತಿತರರು ಹಾಜರಿದ್ದರು.